ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to Arpitha Appu Kannada vlogs. ತುಂಬ ದಿನ ಆದಮೇಲೆ ಮತ್ತೆ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ, because ಮಕ್ಕಳಿಗೆ SA 1 exam ಶುರು ಆಗ್ತಿದ್ದಾವೆ. ಸೊ ಹಾಗಾಗಿ ಅವರಿಗೆ ಎಕ್ಸಾಮ್ ಪ್ರಿಪ್ರೇಷನಲ್ಲಿ ಬ್ಯುಸಿ ಆಗಿದ್ದೆ. ಎಸ್, ನಿಮಗೀಗ ಆಲ್ರೆಡಿ ಗೊತ್ತಾಗಿದೆ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತೇಳಿ. ಹೌದು, ನಾವಿವತ್ತು ಕೋಟೆನಾಡು ಚಿತ್ರದುರ್ಗಕ್ಕೆ ಹೋಗ್ತಿದ್ವಿ, because Hindu ಮಹಾಗಣಪತಿಯನ್ನು ನೋಡ್ಕೊಂಡು ಬರೋದಕ್ಕೆ. ಎಸ್, 13ನೇ ತಾರೀಕು ಶನಿವಾರ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಇತ್ತು. ಸೊ ನಾವಾಗಿ 12ನೇ ತಾರೀಕು ಸಾಯಂಕಾಲ ಇನ್ನು ಗಣಪತಿ ನೋಡ್ಕೊಂಬರೋಣ ಅಂತೇಳಿ ಮಕ್ಕಳನ್ನ ಅಲ್ಲಿ ಹಾಗೆ ಸ್ಕೂಲಿಂದ ಪಿಕಪ್ ಮಾಡಿಕೊಂಡು ಸೊ ನಾವು ನಮ್ಮ ನೈಬರ್ಸು ಹೋಗ್ತಾ ಇದ್ದೀವಿ. ದೀಪನೂ ಅಷ್ಟೇ ಡ್ಯೂಟಿ ಮುಗಿಸ್ಕೊಂಡು ಅಲ್ಲೇ ಹೊಳಲ್ಕೆರೆಯಲ್ಲಿ ವೆಯ್ಟ್ ಮಾಡ್ತಿದ್ದು. ಸೊ ಅವರನ್ನು ಪಿಕಪ್ ಮಾಡಿಕೊಂಡು ನಾವು ಎಲ್ಲರೂ ದುರ್ಗದ ಕಡೆ ಹೊರಟ್ವಿ. ಎಸ್, ಇದು ಹಿಂದೂ ಮಹಾಗಣಪತಿಯ 19ನೇ ಶೋಭಾಯಾತ್ರೆ. ಇದು ಏಷ್ಯಾದ ಎರಡನೇ ದೊಡ್ಡ ಶೋಭಾಯಾತ್ರೆ. ಇದು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಸಹಯೋಗದಲ್ಲಿ ನಡೆಸ್ತಾರೆ. ಸುಮಾರು ಈ ಶೋಭಾಯಾತ್ರೆಗೆ 4ರಿಂದ 5 ಲಕ್ಷ ಜನ ಸೇರೋ ಸಾಧ್ಯತೆ ಇದೆ. ಕೆಲವು ಹಿಂದೂ ಪರ ಸಂಘಟನೆಗಳು ಹಾಗೆಯೇ ಮತ್ತು ಮಠಾಧೀಶರು, ರಾಜಕಾರಣಿಗಳು, ಸೊ ಸುಮಾರು ಜನ ಸೇರೋ ಸಾಧ್ಯತೆ ಇತ್ತು. ಸೊ ಇಷ್ಟೊಂದೆಲ್ಲ ಜನ ಸೇರ್ತಾರೆ ಅಂದರೆ ಅದಕ್ಕೆ ಸೆಕ್ಯೂರಿಟಿನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೌದು, ಸುಮಾರು 2600 ಜನ ಹೆಡ್ ಕಾನ್ಸ್ಟೇಬಲ್ಸು ಮತ್ತು 500 ಜನ ಹೋಮ್ ಗಾರ್ಡ್ಸು ಮತ್ತು 13 ಜನ SPಗಳು ಮತ್ತು 28 ಜನ DSP, 77 ಜನ ಇನ್ಸ್ಪೆಕ್ಟರು, 409 ಜನ ಸಬ್ ಇನ್ಸ್ಪೆಕ್ಟರು ಮತ್ತು 179 ಜನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರು. ಇದಿಷ್ಟು ಮ್ಯಾನ್ ಪವರ್ ಆದರೆ, ಮತ್ತು ಸ್ಕೈ ಸೆಕ್ಯೂರಿಟೀಸ್ 14 ಸ್ಕೈ ಸೆಕ್ಯೂರಿಟೀಸು ಮತ್ತು 8 ಡ್ರೋನ್ ಕ್ಯಾಮ್ರಾಗಳು, 150 CC ಕ್ಯಾಮ್ರಾಗಳು ಮತ್ತು 26 ವಾಚಿಂಗ್ ಟವರ್ಸ್ಗಳು, ಇದಿಷ್ಟನ್ನು ಸೆಕ್ಯೂರಿಟಿನ ಸಿದ್ಧ ಮಾಡಿಕೊಂಡು ಪೊಲೀಸ್ ನಾಳೆನ ಶೋಭಾಯಾತ್ರೆಗೆ ರೆಡಿಯಾಗಿದೆ. ಎಸ್, ನೀವು ಇಲ್ಲಿ ನೋಡ್ತಿದ್ದೀರಾ, ನಾವು ಹಿಂದೂ ಮಹಾಗಣಪತಿ ಇರೋ ಜಾಗಕ್ಕೆ ಬಂದ್ವಿ. ನಾಳೆ ಶೋಭಾಯಾತ್ರೆ ಇರೋದ್ರಿಂದ ಸೊ ನಾಳೆ ಸುಮಾರು ಜನ ಸೇರೋ ಸಾಧ್ಯತೆ ಇರೋದ್ರಿಂದ ಇವತ್ತು ರಶ್ಶು ಸ್ವಲ್ಪ ಕಡಿಮೆನೇ ಇತ್ತು. ಸೊ ನಮಗನ್ಸಿದ್ದೆ, ದೀಪು ಕೊಲೀಗ್ಸ್ ಅವರೆಲ್ಲ ಹೋಗಿ ಬಂದಿದ್ದಾಗ ಸುಮಾರು 2 ಗಂಟೆಗಳ ಕಾಲ ಕ್ಯೂ ಅಲ್ಲಿ ನಿಂತು ಆಮೇಲೆ ದರ್ಶನಕ್ಕೆ ಹೋಗ್ತಿದ್ವಿ ಅಂತ ಹೇಳಿದ್ರು. ನಮಗೆ ಇವತ್ತು ಅಷ್ಟೊಂದು ರಶ್ ಅಂತ ಏನು ಅನ್ನಿಸ್ಲಿಲ್ಲ. ಎಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಕ್ಯೂಗೆ ಹೋಗೋದಕ್ಕೆ ಸರ್ದಿಲಿ ನಿಂತ್ಕೊಂಡ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾವು ಮಂಟಪದ ಹತ್ರ ಬಂದ್ವಿ. ಪ್ರತಿ ವರ್ಷವೂ ಕೂಡ ಈ ಗಣಪತಿ ಮಂಟಪನೂ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಜೊತೆಗೆ ರೆಡಿ ಮಾಡಿರ್ತಾರೆ. ಈ ವರ್ಷವೂ ಕೂಡ ಸಿಂಧೂರ ಮಂಟಪ ಅನ್ನೋ ಕಾನ್ಸೆಪ್ಟ್ನೊಂದಿಗೆ ರೆಡಿ ಮಾಡಿದರು. ನಿಮ್ಗೆ ಈಗ ಆಲ್ರೆಡಿ ಗೊತ್ತಿದೆ, ಪಹಲ್ಗಾಮ್ ಉಗ್ರರ ದಾಳಿಯಿಂದ ನಮ್ಮ ಭಾರತೀಯ ಸೈನ್ಯ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಅನ್ನೋ ಕಾರ್ಯಾಚರಣೆಯನ್ನು ಯಶಸ್ವಿಯಾಗಿ ನಡೆಸಿತ್ತು. ಸೊ ಇದರ ಜ್ಞಾಪಕಾರ್ಥವಾಗಿ ಸಿಂಧೂರ ಮಂಟಪವನ್ನು ಈ ವರ್ಷ ಸಿದ್ಧಗೊಳಿಸಿದ್ರು. ಇಲ್ಲಿ ನೋಡ್ತಿದ್ದೀರಾ ಎಷ್ಟು ಜನ ಇದ್ದಾರೆ ಅಂತೇಳಿ. ನಾನು ಹೇಳಿದ್ದೆ ಇದು ಕಡಿಮೆ. ಆ್ಯಕ್ಚುಲಿ ದೀಪುನೇ ಹೇಳ್ತಿದ್ರು, ಅಂದರೆ ದೀಪು ಕೊಲೀಗ್ಸ್ ಎಲ್ಲ ಹೋಗಿ ಬಂದಿದ್ದಲ್ಲ, ಸೊ ಅವ್ರು ಹೇಳ್ತಿದ್ರು ತುಂಬ ರಶ್ ಇತ್ತು ಅಂತೇಳಿ. ಕೆಲವರು ಚಿಕ್ಕ ಮಕ್ಕಳನ್ನ ಒಂದು 5-6 ತಿಂಗಳು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು.
ಅಂತೂ ಇಂತೂ ಆ ರಶಲ್ಲಿ ನಾವು ಒಳಗೆ ಬಂದ್ವಿ ಮಂಟಪದ ಹತ್ರ. ಇಲ್ಲಿ ನೋಡ್ತಿದ್ರೆ ಇಲ್ಲಿ ಭಜನಾ ಕಾರ್ಯಕ್ರಮ ನಡೀತಾ ಇದೆ. ಸೊ ಯಾರ್ಯಾರೆಲ್ಲ ಹಿಂದೂ ಮಹಾಗಣಪತಿನ ಈ ವರ್ಷ ನೋಡೋಕ್ಕಾಗಿಲ್ವೋ, ಸೊ ನೀವೆಲ್ಲರೂ ಇಲ್ಲಿ ನೋಡ್ಬೋದು ಈ ವರ್ಷದ ಹಿಂದೂ ಮಹಾಗಣಪತಿ. ಆ್ಯಕ್ಚುಲಿ ನಾವು ದುರ್ಗಕ್ಕೆ ಇಷ್ಟು ಹತ್ರ ಇದ್ರೂ ನಾವು ಒಂದು ಸರಿನೂ ನಾನು ಹಿಂದೂ ಮಹಾಗಣಪತಿ ನೋಡೋದಕ್ಕೆ ಆಗಿರಲಿಲ್ಲ. ಫೈನಲಿ ಇವಾಗ ಕಾಲ ಕೂಡಿ ಬಂತು, ಅವಕಾಶ ಸಿಕ್ತು. ಹಾಗಾಗಿ ಮಕ್ಕಳನ್ನ ಎಲ್ಲರೂ ಕರ್ಕೊಂಡು ಬಂದು ನೋಡಿದ್ವಿ, ತುಂಬಾ ಖುಷಿ ಆಯಿತು. ಇದು ಮಂಟಪದ ಮುಂಭಾಗದಲ್ಲಿ ಒಂದಿಷ್ಟು ಸ್ಟ್ಯಾಚುಗಳನ್ನು ಇಟ್ಟಿದ್ದರು. ಹಸು ಮತ್ತು ಕರುದು, ಮತ್ತು ರಾಮಂದು, ಲಕ್ಷ್ಮಣ, ಸೀತೆ, ಹಾಗೆಯೇ ಆಂಜನೇಯಂದು ಸೊ ಸ್ಟ್ಯಾಚ್ಯೂಸ್ಗಳಿದ್ವು. ಅಲ್ಲೆಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ತಿದ್ರು. ನಮ್ಮ ಭವಿತಂತೂ ಕರುಣ್ ಬಿಟ್ಟು ಬರ್ತಾನೆ ಇರಲಿಲ್ಲ. ಯದು ಮತ್ತು ಭವಿತ್ ಅಲ್ಲೇ ಫುಲ್ ಸೆಟ್ಲಾಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ಆಲ್ರೆಡಿ ಕತ್ಲಾಗಿತ್ತು. ಆ್ಯಕ್ಚುಲಿ ನಾವೇನು ಅಂದ್ಕೊಂಡ್ವಿ, ಇವಾಗ ಈ ಕತ್ಲಲ್ಲಿ ದುರ್ಗಾನ ನೋಡೋದು ತುಂಬಾ ಚೆನ್ನಾಗಿತ್ತು, ಆ ಲೈಟಿಂಗ್ಸು ಮತ್ತು ಕೇಸರಿ ಧ್ವಜಗಳು. ಆದರೆ ನಾವು ಆಗಲೇ ಬರಬೇಕಾದ್ರೇ ತುಂಬಾ ಟ್ರಾಫಿಕ್ ಇತ್ತು, ಒಳಗೆ ಬಂದಿದ್ದು ತುಂಬಾ ಕಷ್ಟ ಆಯಿತು. ಸೊ ಹಾಗಾಗಿ ಮತ್ತೆ ರಿಟರ್ನು ಮತ್ತೆ ಲೇಟ್ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾವು ಮಠದ ರೋಡೆಲ್ಲ ಹೋಗಿ ಹಂಗೇ ವಾಪಸ್ ರಿಟರ್ನ್ ಆದ್ವಿ. ಹಾಗೆಯೇ ಎಲ್ಲರೂ ಊಟ ಮುಗಿಸ್ಕೊಂಡು ಊರಿಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ಹಿಂದೂ ಮಹಾಗಣಪತಿ ನೋಡ್ಕೊಂಬಂದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.